ನೀವು ತೀರಾ ತಡವಾಗಿ ಮಲಗ್ತೀರಾ? ಮಧ್ಯರಾತ್ರಿ 12, 1 ಗಂಟೆಯಾದ್ರೂ ನಿದ್ರಿಸದೆ ಮೊಬೈಲ್ ನೋಡ್ತಾ ಇರ್ತೀರಾ? ಹಾಗಿದ್ರೆ ಟೈಪ್ 2 ಡಯಾಬಿಟಿಸ್ ಅಪಾಯ ಖಚಿತ. ಈ ಮಾತು ನಾವು ಹೇಳ್ತಿಲ್ಲ, ಬದಲಿಗೆ ಈ ಬಗ್ಗೆ ನಡೆಸಿದ ಅಧ್ಯಯನದಲ್ಲಿ ಇಂಥದ್ದೊಂದು ಅಂಶ ತಿಳಿದು ಬಂದಿದೆ. ಕಡಿಮೆ ನಿದ್ದೆ ಮಾಡೋರಿಗೆ, ತಡವಾಗಿ ಮಲಗೋರಿಗೆ ಮಧುಮೇಹದ ಅಪಾಯ ಅಧಿಕವಂತೆ. ಈ ಕುರಿತ ರಿಪೋರ್ಟ್ ಇಲ್ಲಿದೆ.
ತಡವಾಗಿ ಮಲಗುವ ಅಭ್ಯಾಸ ಇದೆಯಾ? ಟೈಪ್ 2 ಡಯಾಬಿಟಿಸ್ಗೆ ಕಾರಣವಾಗತ್ತೆ ಹುಷಾರ್. ಇತ್ತೀಚೆಗೆ ಒತ್ತಡದ ಕೆಲಸಗಳು, late night work, party, traffic ಹೀಗೆ ಒಂದಲ್ಲ ಒಂದು ಕಾರಣದಿಂದಾಗಿ ತಡವಾಗಿ ಮಲಗುವುದು ಅಭ್ಯಾಸವಾಗಿರುತ್ತದೆ. ಅದರಲ್ಲೂ ಕೆಲವರು ರಾತ್ರಿ 12 ಅಥವಾ 1 ಗಂಟೆಗೆ ಮಲಗುವ ಅಭ್ಯಾಸ ಇಟ್ಟುಕೊಂಡಿರ್ತಾರೆ. ಅವರು ಬೇಗ ಊಟ ಮುಗಿಸಿದ್ರೂ ಸಹ 1 ಗಂಟೆಯ ಕಡಿಮೆ ಮಲಗೋದೇ ಇಲ್ಲ. ಮತ್ತೆ ಕೆಲವರು ಇದೇ ಅಭ್ಯಾಸ ಮುಂದುವರೆಸಿ ತಡವಾಗಿ ಮಲಗಿ ತಡವಾಗಿ ಏಳ್ತಾರೆ. ಇದು ಹಲವು ರೀತಿಯ ಸಮಸ್ಯೆಗೆ ಒಳಗಾಗಲು ಕಾರಣವಾಗುತ್ತಿದೆ ಎಂಬುದು ನಮ್ಮ ಅರಿವಿಗೂ ಬಂದಿರುತ್ತದೆ. ಆದ್ರೆ ಈಗೊಂದು ಹೊಸ ವರದಿಯ ಪ್ರಕಾರ ತಡವಾಗಿ ಮಲಗುವುದು ಟೈಪ್ 2 ಡಯಾಬಿಟಿಸ್ಗೆ ಕಾರಣವಾಗುತ್ತಿದೆಯಂತೆ. ಮೊಬೈಲ್ ಫೋನ್ ಬಳಕೆ ಬ್ರೈನ್ ಕ್ಯಾನ್ಸರ್ಗೆ ಕಾರಣವಾಗುತ್ತಾ? ಹೊಸ ಅಧ್ಯಯನ ಹೇಳುವುದೇನು? ಹೌದು, ಬೇಗ ಮಲಗುವವರಿಗೂ ಹಾಗೂ ತಡವಾಗಿ ಮಲಗುವವರಿಗೂ ಹೋಲಿಸಿದ್ರೆ ಯಾರು ಕಡಿಮೆ ನಿದ್ರೆ ಮಾಡ್ತಾರೋ ಅಂತವರಲ್ಲಿ ಈ ಟೈಪ್ 2 ಮಧುಮೇಹದ ಪ್ರಕರಣಗಳು ಹೆಚ್ಚಾಗ್ತಿದೆ ಎಂದು ತಿಳಿದು ಬಂದಿದೆ. ನೆದರ್ಲ್ಯಾಂಡ್ನ ಲೈಡೆನ್ ಯೂನಿವರ್ಸಿಟಿ ಮೆಡಿಕಲ್ ಸೆಂಟರ್ನಿಂದ ಡಾಕ್ಟರ್ ಜೆರೋನ್ ವ್ಯಾನ್ ಡೇರ್ ವೆಲ್ಡ್ ನೇತೃತ್ವದಲ್ಲಿ ಅಧ್ಯಯನವು ನಿದ್ರೆಯ ಸಮಯ, ದೇಹದ ಕೊಬ್ಬಿನ ವಿತರಣೆ ಮತ್ತು ಮಧುಮೇಹದ ಅಪಾಯದ ನಡುವಿನ ಸಂಪರ್ಕದ ಮೇಲೆ ಕೇಂದ್ರೀಕರಿಸಿದ್ದು, ಈ ಅಧ್ಯಯನದಲ್ಲಿ ತಡವಾಗಿ ಮಲಗುವವರಲ್ಲಿ 50% ಟೈಪ್ 2 ಡಯಾಬಿಟಿಸ್ಗೆ ಒಳಗಾಗುವುದು ದೃಢಪಟ್ಟಿದೆ. ತಡವಾಗಿ ಮಲಗಿರುವವರು ಧೂಮಪಾನ ಅಥವಾ ಕಳಪೆ ಆಹಾರದಂತಹ ಅನಾರೋಗ್ಯಕರ ಜೀವನ ಶೈಲಿಯನ್ನ ಹೊಂದಿರ್ತಾರೆ ಎಂಬುದು ಈ ಅಧ್ಯಯನಕ್ಕೂ ಮೊದಲೇ ತಿಳಿದು ಬಂದಿದೆ. ಟೈಪ್ 2 ಡಯಾಬಿಟಿಸ್ ಭಾರತದಲ್ಲಿ ಸಾಮಾನ್ಯವಾದ ಸಾಂಕ್ರಾಮಿಕವಲ್ಲದ ಕಾಯಿಲೆಗಳಲ್ಲಿ ಒಂದಾಗಿದೆ. ದೇಶದಲ್ಲಿ 100 ದಶಲಕ್ಷಕ್ಕೂ ಹೆಚ್ಚು ಜನರು ಈ ಕಾಯಿಲೆಯಿಂದ ಬಳಲುತ್ತಿದ್ದಾರೆ. ಹಾಗೆ ಇತ್ತೀಚಿನ ದಿನಗಳಲ್ಲಿ ಈ ಪ್ರಮಾಣ ಮತ್ತಷ್ಟು ಹೆಚ್ಚಳವಾಗಿದ್ದು ಎಲ್ಲರ ಆತಂಕ ಹೆಚ್ಚಾಗಲು ಕಾರಣವಾಗಿದೆ. ಈ ಅಧ್ಯಯನಕ್ಕಾಗಿ ಸುಮಾರು 5,000 ಮಂದಿಯನ್ನ ಪ್ರಯೋಗಕ್ಕೆ ಒಳಪಡಿಸಲಾಗಿದೆ. ಅವರೆಲ್ಲರೂ ಸರಾಸರಿ 56 ವರ್ಷದವರಾಗಿದ್ದರು. ಹಾಗೆ ಇವರನ್ನ ಎರಡು ಗುಂಪುಗಳಾಗಿಯೂ ವಿಂಗಡಿಸಲಾಗಿತ್ತು. ಅವರಲ್ಲಿ ದೇಹವು ಇನ್ಸುಲಿನ್ ಅನ್ನ ಸರಿಯಾಗಿ ಬಳಸುವುದಿಲ್ಲ. ಇದು ಅಧಿಕ ರಕ್ತದ ಸಕ್ಕರೆ ಮಟ್ಟಕ್ಕೆ ಕಾರಣವಾಗುತ್ತದೆ. ಇದು ಸಾಮಾನ್ಯವಾಗಿ ಬೊಜ್ಜು, ನಿಷ್ಕ್ರಿಯತೆ ಮತ್ತು ಕಳಪೆ ಆಹಾರದೊಂದಿಗೆ ಸಂಬಂಧಿಸಿದೆ ಎಂದು ತಿಳಿದು ಬಂದಿದೆ. ದೈಹಿಕ ಚಟುವಟಿಕೆ ಮತ್ತು ನಿದ್ರೆಯ ಗುಣಮಟ್ಟ ಮುಂತಾದ ಅಂಶಗಳು ಸರಿಯಾದ ಬಳಿಕವೂ ಮಧುಮೇಹ ಅಭಿವೃದ್ಧಿಪಡಿಸುತ್ತಿರುವುದು ಕಂಡುಬಂದಿದೆ. ಸಾಮಾನ್ಯವಾಗಿ ಟೈಪ್ 2 ಮಧುಮೇಹದಲ್ಲಿ ಎರಡು ಸಮಸ್ಯೆಗಳಿರುತ್ತೆ. ಮೇದೋಜ್ಜೀರಕ ಗ್ರಂಥಿಯು ಸಾಕಷ್ಟು ಇನ್ಸುಲಿನ್ ಅನ್ನ ಉತ್ಪಾದಿಸುವುದಿಲ್ಲ.
ಎರಡನೆಯದಾಗಿ, ನಿಮ್ಮ ಜೀವಕೋಶಗಳಿಗೆ ಸಕ್ಕರೆಯ ಚಲನೆಯನ್ನ ನಿಯಂತ್ರಿಸುವ ಹಾರ್ಮೋನ್ ಮತ್ತು ಜೀವಕೋಶಗಳು ಇನ್ಸುಲಿನ್ಗೆ ಕೆಟ್ಟದಾಗಿ ಪ್ರತಿಕ್ರಿಯಿಸುತ್ತವೆ ಮತ್ತು ಕಡಿಮೆ ಸಕ್ಕರೆಯನ್ನ ತೆಗೆದುಕೊಳ್ಳುತ್ತವೆ. ಟೈಪ್ 1 ಮತ್ತು ಟೈಪ್ 2 ಡಯಾಬಿಟಿಸ್ ಎರಡು ಬಾಲ್ಯ ಮತ್ತು ಪ್ರೌಢಾವಸ್ಥೆಯಲ್ಲಿ ಪ್ರಾರಂಭವಾಗಬಹುದು. ವಯಸ್ಸಾದ ವಯಸ್ಕರಲ್ಲಿ ಟೈಪ್ 2 ಹೆಚ್ಚು ಸಾಮಾನ್ಯವಾಗಿದೆ. ಆದರೆ ಸ್ಥೂಲಕಾಯತೆ ಹೊಂದಿರುವ ಮಕ್ಕಳ ಸಂಖ್ಯೆಯಲ್ಲಿ ಹೆಚ್ಚಳವು ಕಿರಿಯ ಜನರಲ್ಲಿ ಟೈಪ್ 2 ಮಧುಮೇಹದ ಸಾಧ್ಯತೆಗಳು ಹೆಚ್ಚು ಎಂದು ತಿಳಿದುಬಂದಿದೆ. ಟೈಪ್ 2 ಮಧುಮೇಹ ಲಕ್ಷಣಗಳು ಸಾಮಾನ್ಯವಾಗಿ ನಿಧಾನವಾಗಿ ಬೆಳೆಯುತ್ತವೆ. ಹಾಗಾದ್ರೆ ಈ ಟೈಪ್ 2 ಡಯಾಬಿಟಿಸ್ನ ಲಕ್ಷಣವೇನು ನೋಡಿ. ಪದೇ ಪದೇ ಮೂತ್ರ ವಿಸರ್ಜನೆ, ಅನಿರೀಕ್ಷಿತ ತೂಕ ನಷ್ಟ, ಆಯಾಸ, ಮಂದ ದೃಷ್ಟಿ, ತಲೆ ಸುತ್ತು, ಜೀರ್ಣಕ್ರಿಯೆಯಲ್ಲಿ ವ್ಯತ್ಯಾಸ. ಹೀಗಾಗಿ ಸರಿಯಾದ ಸಮಯಕ್ಕೆ ಕಣ್ತುಂಬ ನಿದ್ದೆ ಮಾಡಿ ಟೈಪ್ 2 ಮಧುಮೇಹವೂ ಸೇರಿ ಇನ್ನಿತರ ಸಂಭಾವ್ಯ ಅಪಾಯಗಳಿಂದ ಪಾರಾಗಿ. Desk bureau, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.